ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಸ್ ಆರ್ ಬೊಮ್ಮಾಯಿಯವರ ಪುತ್ರ ಬಸವರಾಜ ಬೊಮ್ಮಾಯಿ ನಿನ್ನೆ ಭಾರತೀಯ ಜನತಾ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆಯಾದರು. ಇವತ್ತು ಅವರು ಮುಖ್ಯಮಂತ್ರಿಯಾಗಿ ಇನ್ನು ಕೆಲವೇ ಕ್ಷಣದಲ್ಲಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಮುಖ್ಯಮಂತ್ರಿ ಯಾರು ಅನ್ನುವ ಒಂದು ಪ್ರಶ್ನೆ ಏನಿತ್ತು, ಆ ಪ್ರಶ್ನೆಗೆ ಉತ್ತರವನ್ನು ಎಂದೋ ಕಂಡುಕೊಳ್ಳಲಾಗಿತ್ತು ಅಂತ. ಈಗ ಬರುತ್ತಿರುವ ದೆಹಲಿಯಿಂದ ಬರುತ್ತಿರುವ ವರದಿಗಳ ಪ್ರಕಾರ ಮೇ ಎಂಟನೇ ತಾರೀಕು ಬೊಮ್ಮಾಯಿಯವರು ದೆಹಲಿಗೆ ಹೋಗಿದ್ದರು. ಅವರ ಜೊತೆಗೆ ಗೌರವಾನ್ವಿತ ವಿಜಯೇಂದ್ರ ಅವರು ಕೂಡ ಇದ್ದರು. ಪ್ರತ್ಯೇಕ ಮೀಟಿಂಗ್ಗಳು ನೀಡಿತ್ತು. ಆ ಸಂದರ್ಭದಲ್ಲಿ ಬೊಮ್ಮಾಯಿಯರನ್ನು ಮುಖ್ಯಮಂತ್ರಿ ಮಾಡುವ ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು ಅನ್ನುವ ವರದಿ ಇದೆ. ಅಂದರೆ ಮೇ ಎಂಟರಂತೆ ತೀರ್ಮಾನ ಆಗಿದೆ. ಆದರೂ ಕೂಡ ಈ ವಿಚಾರ ಎಲ್ಲೂ ಬಹಿರಂಗವಾಗಲೇ ಇಲ್ಲ. ಪಕ್ಷದ ವರಿಷ್ಠರು ಅಳೆದು ತೂಗಿ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಒಂದು, ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಯಡಿಯೂರಪ್ಪನವರನ್ನು ಬದಲಿಸುವುದು ಅಂಥ ಸುಲಭವಾದ ಕೆಲಸ ಅಲ್ಲ ಅಂತ. ಯಾಕೆಂದರೆ ಯಡಿಯೂರಪ್ಪ ಒಬ್ಬ ಜನನಾಯಕ, ಅವರ ಹಿಂದೆ ಒಂದು ಬಹುದೊಡ್ಡ ಕಮ್ಯುನಿಟಿ ಇದೆ, ಒಂದು ಜಾತಿ ಇದೆ. ಸೊ ಬಹಳ ಕರ್ನಾಟಕದಲ್ಲಿ ಬಹಳ ಸೆನ್ಸಿಟಿವ್ ಆದ ಕಮ್ಯುನಿಟಿಗಳಲ್ಲಿ ಲಿಂಗಾಯತರು ಕೂಡ ಒಂದು. ಅವರು ತಮ್ಮ ಕಮ್ಯುನಿಟಿಗೆ, ಸಮುದಾಯಕ್ಕೆ ಆದ ಅವಮಾನವನ್ನಾಗಲಿ ಇನ್ನೊಂದಾಗಲಿ ಜೀರ್ಣಿಸಿಕೊಂಡು ಸುಮ್ಮನೆ ಕುಳಿತುಕೊಳ್ಳುವ ಕಮ್ಯುನಿಟಿ ಅಲ್ಲವೇ ಅಲ್ಲ. ವೀರೇಂದ್ರ ಪಟೇಲ್ರವ್ರನ್ನ ಕಾಂಗ್ರೆಸ್ ಅಮಾನವೀಯವಾಗಿ ಹೊರಗೆ ಹಾಕ್ತಲ್ಲ, ಆಗ ಅದಕ್ಕೆ ಕಾಂಗ್ರೆಸ್ಸಿಗೆ ಉತ್ತರವನ್ನು ಕೊಟ್ಟ ಜನಸಮುದಾಯ. ಹಾಗೆಯೇ ಯು ಸಿ that ಇಡೀ ಇಡೀ ಕರ್ನಾಟಕದ ರಾಜಕಾರಣದಲ್ಲಿ ಲಿಂಗಾಯತ್ ಕಮ್ಯುನಿಟಿಯ ಕಾಂಟ್ರಿಬ್ಯೂಷನ್ನು ತುಂಬ ದೊಡ್ಡದಿದೆ. ಸೊ ಇದು ಬಿ ಜೆ ಪಿ ವರಿಷ್ಠರಿಗೆ ಗೊತ್ತಿತ್ತು ಅಂತ. ಆ ಕಾರಣಕ್ಕಾಗಿಯೇ ಸುಮಾರು ಒಂದು ತಿಂಗಳಿನಿಂದ ಈ ಬಗ್ಗೆ ಸತತವಾದ ಚರ್ಚೆ ನಡೀತಾ ಇತ್ತು, ಇಂಪ್ಲಿಮೆಂಟ್ ಆಗಿರಲಿಲ್ಲ ಅಂತ. ಮೇ ಎಂಟು ಒಂಬತ್ತಕ್ಕೆ ಈ ಬಗ್ಗೆ ಒಂದು ತೀರ್ಮಾನಕ್ಕೆ ಬಂದರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಬಗ್ಗೆ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು ಬೊಮ್ಮಾಯಿಯನ್ನು ಮಾಡೋದು. ಯಾಕಂದರೆ ಬೊಮ್ಮಾಯಿ ಸಂಘ ಪರಿವಾರದಿಂದ ಬಂದವರಲ್ಲ. ಅದರ ಜೊತೆ ಅವರ ತಂದೆಯವರು ಎಸ್ ಆರ್ ಬೊಮ್ಮಾಯಿ ಅವರು ಎಮ್ ಎನ್ ರಾಯ್ ಅನುಯಾಯಿಗಳು, it's a secular man. So Basavaraj Bommai ಕೂಡ ತಮ್ಮ ಇಡೀ ರಾಜಕೀಯ ಬದುಕಿನಲ್ಲಿ ಅವರು ಸೆಕ್ಯುಲರ್ ಆಗಿಯೇ ತೋರಿಸಿಕೊಂಡರು, ಕಮ್ಯುನಲ್ ಆಗಿ ಅವರೆಂದು ತೋರಿಸಿಕೊಂಡಿಲ್ಲ. ಆ ಕಾರಣಕ್ಕೆ ಸಂಘ ಪರಿವಾರ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸ್ತಿತ್ತು ಅನ್ನುವ ಮಾತಿದೆ. ಸೊ ಎನಿವೇ ನಂತರ ಅನಿವಾರ್ಯ ಸ್ಥಿತಿ ಆಯಿತು. ಏನಾಯಿತು ಅಂದರೆ ಅವರು ಒಂಥರ ಬೊಮ್ಮಾಯಿಯವರು ಮಾಡ್ಬೋದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದರೂ ಕೂಡ ಅಂತಿಮ ತೀರ್ಮಾನವನ್ನು ತೆಗೆದುಕೊಂಡಿರಲಿಲ್ಲ. ಅದ್ರ ಜೊತೆಗೆ ಸಂಘವನ್ನು ಕನ್ವಿನ್ಸ್ ಮಾಡುವಂಥ ಜವಾಬ್ದಾರಿ ಬಿ ಜೆ ಪಿ ನಾಯಕತ್ವದ ಮೇಲೆ ಇತ್ತು. ಯಾಕಂದರೆ ಸಂಘವನ್ನು ಬಿಟ್ಟು ಮೋದಿ ಆಗಲಿ, ನಡ್ಡಾ ಆಗಲಿ ಏನೂ ಮಾಡೋಕ್ಕಾಗಲ್ಲ, ಅಮಿತ್ ಶಾ ಆಗಲಿ. ಸೊ ನಡೀತಾ ಇತ್ತು. ಈ ನಡುವೆ Yediyurappa played a very different game. ಭಾಳ ಡೀಪಾದ ಆಟವನ್ನು ಆಡಿಬಿಟ್ರು. ಇಲ್ಲಿ ಕಮ್ಯುನಿಟಿ ತಮ್ಮ ಜೊತೆಗಿದೆ ಅನ್ನೋದನ್ನು ಪ್ರತಿ ಹಂತದಲ್ಲಿ ತೋರಿಸ್ತಾ ಇದ್ರು ಅವರು. ಲಿಂಗಾಯತ್ ಸ್ವಾಮಿಗಳೆಲ್ಲ ರಸ್ತೆಗೆ ಬಂದಿದ್ದು ಕೂಡ ಇಡೀ ಈ ಪ್ಲ್ಯಾನಿನ ಒಂದು ಭಾಗ ಆಗಿತ್ತು. ಆವಾಗ ಅನಿವಾರ್ಯವಾಗಿ ಪಕ್ಷದ ವರಿಷ್ಠರು ಯಡಿಯೂರಪ್ಪನವರಿಗೆ ಮಣಿಬೇಕಾಯಿತು ಅಂತ. ಈಗಲೂ ಕೂಡ ನನಗನ್ಸುವಾಗ ಇದು ಯಡಿಯೂರಪ್ಪನವರ ಒಂದು ವಿಜಯವೇ. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವು ಇವತ್ತು ಮಾತನಾಡಬೇಕಾದ್ದು ಏನು ಗೊತ್ತಾ? ನೂತನ ಮುಖ್ಯಮಂತ್ರಿಯವರ ಮುಂದಿರುವ ಸವಾಲುಗಳು. ಇವತ್ತು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುವ ಸ್ವೀಕರಿಸುತ್ತಿರುವ ಬಸವರಾಜ ಬೊಮ್ಮಾಯಿ ತುಂಬ ಸಂತೋಷದಲ್ಲಿ ಇರಬಹುದು. ಅದು ತುಂಬ ಸಹಜ ಕೂಡ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋದರು ಬಂದರು, ಹನ್ನೊಂದು ಗಂಟೆಗೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಆದರೆ ಅವರ ಮುಂದಿರುವ ಸವಾಲಿದೆಯಲ್ಲ, ಅದು ತುಂಬ ಕ್ಲಿಷ್ಟಕರವಾದದ್ದು ಅನ್ನುವುದು ಯಾವುದೇ ಅನುಮಾನ ಬೇಡ. ನಿನ್ನೆಯಿಂದ ಅವರು ತೋರಿಸಿಕೊಂಡಿದ್ದೇನು ಬೊಮ್ಮಾಯಿಯವರು ಅಂದರೆ, ನಾನು ಸನ್ಮಾನ್ಯ ಯಡಿಯೂರಪ್ಪನವರ ನೆರಳು ಅನ್ನುವುದನ್ನು ತೋರಿಸ್ಕೊ ಪ್ರತಿ ಹಂತದಲ್ಲಿ ಯಡಿಯೂರಪ್ಪನವರನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದು ಕೃತಜ್ಞತಾಪೂರ್ವಕವಾಗಿ ಮಾಡಿದ್ದಿರಬಹುದು, ಆದರೆ ಅದೇ ಅವರಿಗೆ ಕುತ್ತಿಗೆ ಉರುಳಾಗುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋದಕ್ಕಾಗಲ್ಲ. ನಮ್ಮ ನಾಯಕರಾದ ಅವರ ಮಾರ್ಗದರ್ಶನದಲ್ಲಿ ನಡೀತೇನೆ ಅಂತ ಅಂದರು. ಯಡಿಯೂರಪ್ಪನವರ ಮಾರ್ಗದರ್ಶನ ಅಂದರೆ ಏನು ಅರ್ಥ? ಅದು ವಿಜೇಂದ್ರ ಅವರ ಮಾರ್ಗದರ್ಶನವೇ? ಯಾಕಂದರೆ ಯಡಿಯೂರಪ್ಪನವರೆಲ್ಲ ಪರವಾಗಿ ಡಮ್ಮಿಯಾಗಿ ಕೆಲಸ ಮಾಡುವವರು ಗೌರವಾನ್ವಿತ ವಿಜಯೇಂದ್ರ ಅವರು. ಆ ಕಾರಣಕ್ಕೆ ನಾನು ಅವರ ಮಾರ್ಗದರ್ಶನದಲ್ಲಿ ನಡೀತೀನಿ, what you mean by that? ನಿಮ್ಮ ಸ್ವಂತ ವ್ಯಕ್ತಿತ್ವ ಅನ್ನೋದಿಲ್ವಾ ಅಂತ ಒಂದು. ಎರಡನೇ, ಇವತ್ತು ಬೆಳಗ್ಗೆ ಕೂಡ ಅವರು ಹನುಮಂತನ ದೇವಸ್ಥಾನಕ್ಕೆ ಎಲ್ಲೋ ಹೋಗಿ ಬಂದ ನಂತರ ನೋಡಿದ್ದು ಅವರು ಯಡಿಯೂರಪ್ಪನವ್ರನ್ನೇ. ಮತ್ತೆ ಅವರು ಮಾರ್ಗದರ್ಶನ ಪಡೆಯೋದಕ್ಕೆ ಹೊರಟಿರಬೇಕು. ಈ ಯಡಿಯೂರಪ್ಪನವರ ಮಾರ್ಗದರ್ಶನ ಅನ್ನುವುದೇ ಬೊಮ್ಮಾಯಿಯವರಿಗೆ ಸಮಸ್ಯೆಯನ್ನು ತಂದುಕೊಡುತ್ತೆ ಅಂತ. ಯಡಿಯೂರಪ್ಪನವರ ಮಾರ್ಗದರ್ಶನ ಕೇಳದಿದ್ದರೂ ಅವರಿಗೆ ಸಮಸ್ಯೆ ಕಟ್ಟಿಟ್ಟು ಬುತ್ತಿ. ಆದ್ದರಿಂದ ಮುಖ್ಯಮಂತ್ರಿಯ ಸಂತೋಷದ ಜೊತೆಗೆ ಅವರ ಮುಂದಿರುವ ಸವಾಲುಗಳೇನಿವೆ ಅದು ಇಡೀ ಅವರ ಒಂದು ಅಗ್ನಿ ಪರೀಕ್ಷೆ ಅಂತ ನಂಬಿದ್ದೇನೆ.
ಬಸವರಾಜ್ ಅವರ ಬಸವರಾಜ್ ಬೊಮ್ಮಾಯಿ ಅವರ ಅಗ್ನಿ ಪರೀಕ್ಷೆ ಅಂತ. ಒಂದು, ನೀವು ಸಂಪೂರ್ಣವಾಗಿ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ನಡೆದರೆ ಒಂದು ನಿಮ್ಮ ವ್ಯಕ್ತಿತ್ವ ನಾಶ ಆಗುತ್ತೆ, ಮತ್ತೆ ನೀವು ಸಂಪೂರ್ಣವಾಗಿ ವಿಜಯೇಂದ್ರ ಅವರೇ ಸರ್ಕಾರವನ್ನು ನಿಯಂತ್ರಣಕ್ಕೆ ತಗೋತಾರೆ, ನೀವು ಹೇಳ ಹೆಸರಿಲ್ಲದಂತೆ ಆಗ್ತೀರಿ. ಅದರ ಜೊತೆಗೆ ಯಾರು ಯಡಿಯೂರಪ್ಪನ ವಿರೋಧಿಗಳಿದ್ದರೋ ಅವರು ನಿಮ್ಮ ವಿರೋಧಿಗಳು ಆಗ್ತಾರೆ, ಅದನ್ನು ನೀವು ಹ್ಯಾಂಡಲ್ ಮಾಡಬೇಕಾಗಿದೆ. ಇದು ಸವಾಲು. ಓಕೆ, ಫೈನ್. ಇನ್ನೊಂದು ರೀತಿ ನೋಡಿ, ಬಸವರಾಜ ಬೊಮ್ಮಾಯಿಯವರು ಸ್ವಂತ ವ್ಯಕ್ತಿತ್ವವನ್ನು ಪ್ರದರ್ಶಿಸ್ತಾ ಅಟ್ಲೀಸ್ಟ್ ಕಾಲಕ್ರಮದಲ್ಲಿ, ಇದು ಬಹಳಷ್ಟು ಇಂಡಿಯಾದ ರಾಜಕೀಯ ಇತಿಹಾಸದಲ್ಲಿ ಭಾಳ ಸಂದರ್ಭದಲ್ಲಾಗಿದೆ. ಬೇಡ, ನಾನು ಕೇಳಲ್ಲ, ನಾನು ಸ್ವತಂತ್ರ ನನ್ನ ವ್ಯಕ್ತಿತ್ವವನ್ನು ತೋರಿಸ್ತೀನಿ ಅಂತ ಹೊರಟ್ರೆ ಆವಾಗ ಯಡಿಯೂರಪ್ಪನವರೇ ಅವರಿಗೆ ವಿರೋಧಿಗಳಾಗ್ತಾರೆ. ಸದಾನಂದ ಗೌಡರ ಪ್ರಸಂಗದಲ್ಲೂ ಸದಾನಂದ ಗೌಡರನ್ನ ಮುಖ್ಯಮಂತ್ರಿ ಮಾಡ ಏನಾಯಿತು ಅಂತ ಗೊತ್ತಿದೆ ನಮಗೆ. ಸೊ ಆದ್ದರಿಂದ ಬಸವರಾಜ ಬೊಮ್ಮೆ ಬೊಮ್ಮಾಯಿ ಹೆಚ್ಚು ಎಸರ್ಟಿವ್ ಆಗ್ತಾರೆ ಅಂತ. ಆದರೆ ಅವರ ಇದುವರೆಗಿನ ರಾಜಕೀಯ ಬದುಕನ್ನು ಗಮನಿಸಿದರೆ ನನಗೆ ನನ್ನದೇ ಆದ ಅನುಮಾನಗಳಿವೆ. ನಾನು ಅವರನ್ನು ಬಹಳ ಮೊದಲಿನಿಂದ ಬಲ್ಲೆ. ಯಾಕೆಂದರೆ ನಾನು ಜನತಾ ಪರಿವಾರದ ರಾಜಕಾ ರಾಜಕೀಯವನ್ನು ಕವರ್ ಮಾಡೋ ಸಂದರ್ಭದಲ್ಲಿ ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ಮೀಟ್ ಮಾಡಿದಾಗ ಅಲ್ಲಿ ಇವರು ಕಾಣ್ತಾಯಿದ್ದು. ಅದಾದ ನಂತರ ಅವರು ಸಾವಕಾಶವಾಗಿ ಜನತಾ ಪರಿವಾರದ ರಾಜಕಾರಣದಲ್ಲಿ ಮುನ್ನೆಲೆಗೆ ಬಂದರು. ಜೆ ಎಚ್ ಪಟೇಲ್ರವರ ರಾಜಕೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಆದರೆ ಎಲ್ಲೂ ಕೂಡ ಅವರು ತಮ್ಮ ಬದ್ಧತೆಯನ್ನು ಪ್ರದರ್ಶಿಸಿದ ಉದಾಹರಣೆಗಳಲ್ಲಿ ಇಲ್ಲ ಅಂತ. ಅವರು ಎಲ್ಲರಿಗೂ ಬೇಕಾದವರಾಗಿ ಇದ್ದವರೇ. ಇವತ್ತಿಗೂ ಕೂಡ ಅವರು ದೇವೇಗೌಡರಿಗೆ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರ ಬಗ್ಗೆ ಪ್ರೀತಿ ಗೌರವ ಇದೆ, ಅವ್ರ ವಿರೋಧ ಇಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವ್ರ ಜೊತೆ ಪ್ರೀತಿ ಗೌರವ, ಎಲ್ಲರೂ ಸರ್ವ ಜನರೂ ಕೂಡ ಅವ್ರನ್ನ ಮೆಚ್ಚಿಕೊಳ್ಳುವಂತೆ ಇರುವವರು. ಆದರೆ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಎಲ್ಲರಿಗೂ ಮುಚ್ ಮೆಚ್ಚಿಕೊಳ್ಳುವಂತೆ ಬದುಕಿದ್ರಿ ಅಂದರೆ, ರಾಜಕೀಯ ಮಾಡಿದ್ರಿ ಅಂದರೆ ನಿಮ್ಮ ವ್ಯಕ್ತಿತ್ವ ನಾಶ ಆಗುತ್ತೆ. ಅದರ ಜೊತೆಗೆ ನೀವು ಗೊಂದಲಕ್ಕೆ ಸಿಕ್ಕೊಡ್ತೀರಿ. ಒಂದು ಕಡೆ ಯಡಿಯೂರಪ್ಪನವರು ಹೇಳಿದಂಗೆ ಮಾಡಬೇಕು, ಇನ್ನೊಂದು ಕಡೆ ಇವರು ಸ್ನೇಹ ಉಳಿಸ್ಕೋಬೇಕು. ರಾಜಕಾರಣ ಹಂಗೆ ನಿಲ್ಲಲ್ಲ. ರಾಜಕಾರಣದಲ್ಲಿ ನಿಮ್ಮ ಸ್ವಂತ ವ್ಯಕ್ತಿತ್ವವನ್ನು ತೋರಿಸ್ಬೇಕು. ಕೆಲವು ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಯಡಿಯೂರಪ್ಪನ ವಿಜಯೇಂದ್ರ ಹೇಳಿದರೆ ಅದನ್ನು ಧಿಕ್ಕರಿಸುವ ಒಂದು ಶಕ್ತಿ ನಿಮಗಿರಬೇಕು. ಅಂಥ ಶಕ್ತಿಯನ್ನು ಬಸವರಾಜ ಬೊಮ್ಮಾಯಿ ಪಡ್ಕೋತಾರ ಅಂತ. ಸೊ ಧಿಕ್ಕರಿಸುವ ಶಕ್ತಿ ಅವರಿಗಿಲ್ಲದಿದ್ದರೆ ಅವರೊಬ್ಬ ಬಾಲಂಗೋಚಿ ಮುಖ್ಯಮಂತ್ರಿ ಆಗ್ತಾರೆ, ರಾಜ್ಯಕ್ಕೇನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅಥವಾ ಬಿ ಜೆ ಪಿ ಈ ಬದಲಾವಣೆ ಏನು ಮಾಡಿದೆ, ಈ ಬದಲಾವಣೆ ಕೂಡ ಯಾವುದೇ ರೀತಿಯ ಫಲವನ್ನು ನೀಡಲಾರದು. ಅದರ ಜೊತೆಗೆ ಈ ಬಸವರಾಜ ಬೊಮ್ಮಾಯಿ ಒಂದು ರೀತಿ ನೆರಳಿನಂತೆ ಇದ್ದವರು ಅಂತ. ಒಳ್ಳೆ ಜನ ಕೂಡ ಎಲ್ಲರೂ ಹಾಗೆ ನೆರಳಿನಂತೆ ಇರ್ತಾರೆ. ಅವರು ದೇವೇಗೌಡರ ನೆರಳಿನಂತೆ ಇದ್ದವರು, ಅದರ ಜೊತೆಗೆ ಪಟೇಲರ ಜೊತೆಗೆ ಇದ್ದವರು. ಸೊ ಅದಾದಮೇಲೆ ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿಗೆ ಬಂದ ಮೇಲೆ ಕೂಡ ಅವರು ಎಸರ್ಟಿವ್ ಆದ ಪೊಲಿಟಿಷಿಯನ್ಸ್ ಆಗಲೇ ಇಲ್ಲ, ತಮ್ಮದೇನಿದು ಅಂತ ಹೇಳಲಿಲ್ಲ. ಈಗ ಅವರ ಮುಂದಿರುವ ಸವಾಲು ಅಂದರೆ ಈ ಗುಣವನ್ನು ಅವರು ಬದಲಿಸ್ಕೊಳ್ಳೋಕೆ ಸಾಧ್ಯನಾ ಅಂತ.
ಎಲ್ಲರ ಜೊತೆ ಸ್ನೇಹವನ್ನು ಉಳಿಸಿಕೊಳ್ಳಬೇಕು ಅನ್ನುವುದಕ್ಕಿಂತ ನಾನು ಕರ್ನಾಟಕ ರಾಜ್ಯದ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿ ಆಗುವುದರ ಜೊತೆಗೆ ಜನಪರವಾದ ಮುಖ್ಯಮಂತ್ರಿ, ಜನಪ್ರಿಯತೆ ಒಂದು, ಜನಪರತೆ ಒಂದು, ಜನಪರ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸು ಅವರಿಗೆ ಇದ್ದಿದ್ದರೆ, ಆದರೆ ವಾಸ್ತವದಲ್ಲಿ ಅವರು ಜನಪರ ಮುಖ್ಯಮಂತ್ರಿ ಆದರೆ ಈ ವ್ಯವಸ್ಥೆ ಅವರನ್ನು ತಳ್ಳುತ್ತೆ ಅನ್ನೋದು ನಿಜ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ? ಇದು ಅವರ ಮುಂದಿರೋ ಸವಾಲು. ಒಂದು, ಈಗ ಸಚಿವ ಸಂಪುಟ ವಿಸ್ತರಣೆಯ ಒಂದು ಸವಾಲಿದೆ. ಈಗ ಬಂದಿರುವ ಮಾಹಿತಿ ಪ್ರಕಾರ ಮೂವರು ಡಿ ಸಿ ಎಮ್ಗಳು ಬರ್ತಾರೆ ಅನ್ನುವುದು ಇದೆ. ಸೊ ಮೂವರು ಡಿ ಸಿ ಎಮ್ಗಳು, ಮಂತ್ರಿಗಳು, ಬಹಳ ಸವಾಲುಗಳು ಅವ್ರ ಮುಂದೆ. ಸಂಪುಟ ರಚನೆಯೇ ಒಂದು ಸವಾಲಿದೆ. ಅದರ ಜೊತೆಗೆ ಈಗ ತಾವು ಮಾಧ್ಯಮದಲ್ಲಿ ನೋಡಿರ್ಬೋದು, ಬಿ ಜೆ ಪಿಯ ಮೂಲ ಕಾರ್ಯಕರ್ತರು ಏನಿದ್ದಾರೆ, ಸಂಘ ಪರಿವಾರದಿಂದ ಬಂದವರು, ಆ ಮನಸ್ಥಿತಿಯವರು, ಅವರು ಬಸವರಾಜ ಬೊಮ್ಮಾಯಿಯವರನ್ನ ಒಪ್ಕೊಳ್ಳೋದು ಕಷ್ಟ. ಅವರಿಗೆ ಯೋಗಿ ಆದಿತ್ಯನಾಥ್ ಅಂತವರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ, ಕಮ್ಯುನಲ್ ಇರ್ಕೊಂಡು ಬಡಿಬೇಕು, ಕೊಲ್ಲಬೇಕು, ಇಂಥ ಮನಸ್ಥಿತಿ ಜನ. ಅಟ್ಲೀಸ್ಟ್ ಅನಂತಕುಮಾರ್ ಹೆಗಡೆ ಅಂತವ್ರು ಆಗಬೇಕಾಗಿತ್ತು ಅಂತ ಯಾರೋ ಫೇಸ್ಬುಕ್ಕಲ್ಲಿ ಹಾಕ್ತಾಯಿದ್ರು. ಈ ಜನಗಳಿಗೆ ಬಸವರಾಜ ಬೊಮ್ಮಾಯಿ ಇಷ್ಟ ಆಗಲ್ಲ. ಆದರೆ ಅವರು ಇಷ್ಟ ಆಗುವಂತೆ ಬದಲಾಗ್ತಾ ಹೋಗಬೇಕು. ಅವರು ಭಾಳಷ್ಟು ಸಂದರ್ಭಗಳಲ್ಲಿ ನಾನು ನೋಡ್ತಾ ಇದ್ದೆ, ಅವರು ಕಾಂಟ್ರವರ್ಸಿ ಇದ್ದಾಗ ಸುಮ್ಮನಿದ್ದು ಬಿಡ್ತಿದ್ರು ಅಂತ. ಅವರು ಗೃಹ ಸಚಿವರಾಗಿ ಕೂಡ ಹುಬ್ಬಳ್ಳಿಯಲ್ಲಿ ಕೆಲವು ಗಲಾಟೆಗಳು ಅದು ನಡೆದಾಗ ಒಂಥರ ತನಗೇನೋ ಸಂಬಂಧ ಇಲ್ಲವ ಇಲ್ಲದಿರುವ ಹಾಗೆ ಇದ್ದರು ಅನ್ನುವ ಮಾತುಗಳು ಕೂಡ ಇವೆ. ಹಾಗಿದ್ದರೆ ಇಲ್ಲೂ ಅವರು ಹಾಗೇ ಇರ್ತಾರಾ? ಇಲ್ಲೂ ಹಾಗಿದ್ದರೆ ಏನಾಗುತ್ತೆ? ಸೊ ಮುಖ್ಯಮಂತ್ರಿಯಾಗಿ ನೀವು ಎಲ್ಲರಿಗೂ ಬೇಕಾದವರಂತೆ ಇರೋಕ್ಕಾಗಲ್ಲ ಮತ್ತು ಈ ರೀತಿ ನಿಷ್ಕ್ರಿಯರಾಗಿರೋಕ್ಕಾಗಲ್ಲ. ಅವರು ನೀರಾವರಿ ಸಚಿವರಾಗಿ ಹೆಂಗೆ ಕೆಲಸ ಮಾಡಿದ್ರು ಅನ್ನೋದು ಬೇರೆ. ಅದಕ್ಕಿಂತ ಲೇಟರ್ ಸ್ಟೇಜ್ನಲ್ಲೇ ಅವರು ಗೃಹ ಸಚಿವರಾಗಿ ಅವರು ಯಶಸ್ವಿ ಗೃಹ ಸಚಿವರ ಅನ್ನೋದು ಕೂಡ ಪ್ರಶ್ನಾರ್ಹವಾದದ್ದು. ಅದು ಭಾಳ ಸುಲಭವಾಗಿ ಹೇಳೋದು ಕಷ್ಟ. ಯಾಕೆಂದರೆ ಅವರು ಗೃಹ ಸಚಿವರಾದರೂ ಕೂಡ ಗೃಹ ಇಲಾಖೆಯ ನಿರ್ವಹಣೆಯನ್ನು ಮುಖ್ಯಮಂತ್ರಿಗಳೇ ಮಾಡ್ತಾರೆ ಅನ್ನೋ ಅನ್ನುವಾಗಿತ್ತು. ಒಪ್ಕೊಳ್ಳೋಣ, ಇವರು ಮುಖ್ಯಮಂತ್ರಿಗಳ ಕಟ್ಟ ಒಂಥರ ಅಭಿಮಾನಿ ಅಂತ ಇದ್ದರಿಂದ ಅವ್ರು ಏನೋ ಮುಖ್ಯಮಂತ್ರಿಗಳ ಅಣತಿಯನ್ನು ಮೀರಿ ಕೆಲಸ ಮಾಡಿಲ್ಲ ಅಂತ ಅಂದ್ಕೊಳ್ಳೋಣ. ಆದರೆ ಗೃಹ ಇಲಾಖೆಯಲ್ಲಿ ಏನು ಮಾಡಬೇಕಾಗಿತ್ತೋ ಅದು ಮಾಡಿಲ್ಲ ಅನ್ನುವ ಅಪಕೀರ್ತಿ ಬರೋದು ಬಂದಿದ್ದು ಬೊಮ್ಮಾಯಿಯವರಿಗೆ ಮಾತ್ರ. ಈಗ ಮುಖ್ಯಮಂತ್ರಿಯಾಗಿಯೂ ಅವ್ರು ಹಾಗೆ ಮಾಡೋಕ್ಕಾಗಲ್ಲ. ಎಲ್ಲ ವಿಚಾರದಲ್ಲಿ ಅವರದ್ದು ಒಂದು ಸ್ಟ್ಯಾಂಡ್ ಇರಲೇಬೇಕಾಗತ್ತೆ. ಈ ಮೊದಲು ಹೇಳಿದಂತೆ ಅವರು ಸವಾಲುಗಳನ್ನು ಎದುರಿಸುವುದಕ್ಕೆ ಸಿದ್ಧರಾಗಿರಬೇಕು. ನನಗೆ ಅನ್ನಿಸುವ ಹಾಗೆ ಬಿ ಜೆ ಪಿಯ ಚುನಾವಣೆ ದೃಷ್ಟಿಯಿಂದ ಬಸವರಾಜ ಬೊಮ್ಮಾಯಿ ಅಂತ ಒಳ್ಳೆ ಬೆಟ್ ಅಲ್ಲ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಒಂದು, ಯಡಿಯೂರಪ್ಪನವರು ಕ್ರಿಯೇಟ್ ಮಾಡಿರುವ ವ್ಯಾಕ್ಯೂಮನ್ನು ಅವರ ಅಭಿಮಾನಿಯೋ ಫಾಲೋವರ್ ಆದ ಕಾರಣಕ್ಕೆ ಬಸವರಾಜ ಬೊಮ್ಮಾಯಿ ತುಂಬೋದಕ್ಕೆ ಸಾಧ್ಯ ಆಗಲ್ಲ. ಅವರದೇ ಆದ ವ್ಯಕ್ತಿತ್ವ ಬೇಕು. ಅದರ ಜೊತೆಗೆ ಈ ಪಕ್ಷ ಗೋಜಲು ಗೋಜಲಾಗಿ ಕೂತಿದೆ ಈಗ. ಈಗ ಮೂಲ ಸಂಘಿಗಳೇನಿದ್ದಾರೆ ಅವರು ಯಾರಿಗೂ ಕೂಡ ಬಸವರಾಜ ಬೊಮ್ಮಾಯಿ ಇಷ್ಟ ಆಗಲ್ಲ. ಅದು ಇಷ್ಟ ಆಗಬೇಕು ಅಂದರೆ ಅವರು ಕಮ್ಯುನಲ್ ರಾಜಕಾರಣವನ್ನು ಪ್ರಾರಂಭ ಮಾಡಬೇಕು. ಕಮ್ಯುನಲ್ ರಾಜಕಾರಣವನ್ನು ಪ್ರಾರಂಭ ಮಾಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರನ್ನು, ಈ ಸಂಘದ ಶಿಷ್ಯರುಗಳನ್ನು ಅವರು ಸಮಾಧಾನ ಪಡಿಸ್ಬೇಕು. ಅದು ಸುಲಭವಾದದ್ದಲ್ಲ, ಅವರಿಗೆ ಸುಲಭವಾಗಿ ಸಮಾಧಾನ ಆಗಲ್ಲ. ಅದರ ಜೊತೆಗೆ ನೀವೇನೇ ಅನ್ನಿ, ಬಸವರಾಜ ಬೊಮ್ಮಾಯಿ ಈ ವಯಸ್ಸಿನಲ್ಲಿ ಅವರ ಕಮ್ಯುನಲ್ ಆಗಿ ಬದಲಾಗುವುದು ಕಷ್ಟ ಆಗಲ್ಲ. ಅವ್ರು ಆಗಿಲ್ಲ ಅಂತಂದರೆ ನೀವು ಬಿ ಜೆ ಪಿ ಎಜೆಂಡಾ ಏನಿದೆ ಆ ಎಜೆಂಡಾ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಈ ಎಲ್ಲ ಸವಾಲುಗಳು ಕೂಡ ಅವರನ್ನು ಹೆಚ್ಚು ಹೆಚ್ಚು ಸಿ ನಿಷ್ಕ್ರಿಯರನ್ನಾಗಿ ಮಾಡಿಬಿಡೋದನ್ನು. ಯಾಕೆಂದರೆ ಸವಾಲುಗಳು ಬಂದಾಗ ಅವರು ನಿಷ್ಕ್ರಿಯರಾದದ್ದು ಸಂದರ್ಭಗಳೇ ಜಾಸ್ತಿ, ಏನೂ ಮಾಡದೇ ಇದ್ದು ಬಿಡೋದು, ಸಮಸ್ಯೆಗೆ ತನ್ನಿಂತಾನೇ ಬಗೆಹರಿಯುತ್ತೆ ಅಂತ. ಅದನ್ನು ಪಿ ವಿ ನರಸಿಂಹರಾವ್ ಅದನ್ನೇ ನಂಬಿದ್ರಂತೆ. ಸಮಸ್ಯೆಗಳ ಅತಿ ಉತ್ತಮವಾದ ಪರಿಹಾರ ಅಂತಂದರೆ ಏನೂ ಪರಿಹಾರವನ್ನು ಕಂಡುಕೊಳ್ಳದೇ ಇರುವುದೇ ಆಗಿದೆ ಅಂತ, ಕಾಲವೇ ಅದಕ್ಕೊಂದು ಪರಿಹಾರ ಕೊಡುತ್ತೆ ಅಂತ ಪಿ ವಿ ನರಸಿಂಹರಾವ್ ನಂಬಿದ್ರಂತೆ. ಸೊ ಬೊಮ್ಮಾಯಿ ಹಾಗಾಗುವ ಅಪಾಯ ಇದೆ. ಕಾಲವೇ ಎಲ್ಲವನ್ನೂ ಮಾಡುತ್ತೆ ಅಂತ ಅವರು ಸುಮ್ಮನಿದ್ದು ಬಿಡಬಹುದು, ಆಗಲೂ ಕೂಡ ಸಮಸ್ಯೆನೇ. ಒಟ್ಟಾರೆ ಯಡಿಯೂರಪ್ಪ ಅವರ ನಿರ್ಗಮನದೊಂದಿಗೆ ಭಾರತೀಯ ಜನತಾ ಪಕ್ಷ ಒಂದೆರಡು ಮೆಟ್ಟಿಲು ಕೆಳಗೆ ಕುಸಿದಿದೆ ಅಂತ. ಕಾಂಗ್ರೆಸ್ಸಿಗೆ ಈಗ ಅತ್ಯುತ್ತಮವಾದ ಅವಕಾಶ ನಿರ್ಮಾಣ ಆಗ್ತಾ ಇದೆ ರಾಜ್ಯದಲ್ಲಿ. ಯಾಕೆಂದರೆ ಈ ಹೊಸದು ಬಂದರೆ ಎರಡು ವರ್ಷಗಳಲ್ಲಿ ಇವರೇನು ಮಹಾನ್ ಪವಾಡ ಮಾಡ್ತಾರೆ ಅಂತಂತೂ ನಾನಂತೂ ನಂಬಿಲ್ಲ. ಬೊಮ್ಮಾಯಿಯವರು ಮಾಡಿದರೆ ಸಂತೋಷ. ಯಾಕೆಂದರೆ ಬೊಮ್ಮಾಯಿಯವ್ರನ್ನ ನಾನು ಭಾಳ ಮೊದಲಿಂದ ನೋಡಿದ್ದೀನಿ, ನಂದು ಅವ್ರದ್ದು ಒಂದೇ ಏಜು ಕೂಡ. ಸೊ ಆ ಕಾರಣಕ್ಕೆ ನನಗೆ ಪ್ರೀತಿ ಇದೆ, ಅವರು ಕೂಡ ನನ್ನನ್ನು ಹೆಚ್ಚು ಪ್ರೀತಿಯಿಂದ ಮಾತನಾಡಿಸ್ತಾರೆ. ಆ ಒಂದು ಸಂಬಂಧ ಇದೆ ಜನತಾ ಪರಿವಾರದ ಕಾಲದಿಂದ. ಆದ್ದರಿಂದ ಅವರು ಸಕ್ಸಸ್ ಆದರೆ ನನಗೆ ಹೆಚ್ಚು ಸಂತೋಷ. ಆದರೆ ಅವರು ಸಕ್ಸಸ್ ಆಗ್ತಾರೆಯೇ, ಇದು ಭಾಳ ಮುಖ್ಯವಾದ ಪ್ರಶ್ನೆ. ಇನ್ನು ಅವರ ಸವಾಲುಗಳ ಬಗ್ಗೆ ಈಗ ಸಮಯ ಮೀರ್ತಾ ಇದೆ, ಮತ್ತೊಮ್ಮೆ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.